ಕಲ್ಕೂರ ಪ್ರತಿಷ್ಠಾನ ಮತ್ತು ಸಾವಯವ ಕೃಷಿಕ ಗ್ರಾಹಕ ಬಳಗದ ಸಹಯೋಗದೊಂದಿಗೆ ಹಲಸು ಮಾವು ಮೇಳ Mangalore ಕದ್ರಿಯ ಮಂಜುಪ್ರಸಾದದಲ್ಲಿ ನಡೆಯುತ್ತಿದೆ. ಮೇಳವನ್ನು ಉದ್ಘಾಟಿಸಿದ ರಾಮಕೃಷ್ಣ ಆಶ್ರಮದ ಶ್ರೀ ಜಿತಕಾಮಾನಂದಜಿಯವರು ಮೇಳದಿಂದ ಜನತೆಗೆ ಸಹಕಾರ ಸಿಗಲಿ ಎಂದು ಹಾರೈಸಿದರು.
ಕಲ್ಕೂರ ಪ್ರತಿಷ್ಠಾನದವರು ಪ್ರತಿ ವರ್ಷ ಹಲಸು ಮತ್ತು ಮಾವು ಮತ್ತು ಸಾವಯವ ಕೃಷಿಯ ಉತ್ಪನ್ನಗಳ ಕುರಿತಾಗಿ ಮೇಳವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಪೇಟೆಯ ಜನರಿಗೆ ಈ ಹಲಸಿನ ವೈವಿಧ್ಯತೆ ಮತ್ತು ಮಾವಿನಲ್ಲಿ ಮಾವಿನ ಹಣ್ಣಿನಲ್ಲಿರ್ತಕ್ಕಂಥ ವೈವಿಧ್ಯತೆಗೊಂದು ಪರಿಚಯ ಮಾತ್ರ ಅಲ್ಲ, ಅದರಿಂದ ಏನೆಲ್ಲ ತಯಾರು ಮಾಡ್ಬೋದು ಅನ್ನೋದನ್ನು ನಮ್ಮ Mangalore ಜನತೆಗೆ ಪರಿಚಯ ಮಾಡಿಸುವ ಉದ್ದೇಶದಿಂದ ಮತ್ತು ಈ ಹಲಸನ್ನು ಬೆಳೆಸೋವರಿಗೆ ಒಂದು ಒಂದು ಪ್ರೋತ್ಸಾಹ ಕೊಡ್ತಕ್ಕಂಥ, ಮಾವನ್ನು ಬೆಳೆಸೋ ಅಂತ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾರೆ. ಶುಭವಾಗಲಿ.
ಈ ಮೇಳದಲ್ಲಿ ವೈವಿಧ್ಯಮಯ ತಳಿಗಳ ಮಾವು ಮತ್ತು ಹಲಸಿನ ಮಾರಾಟ, ಹಲಸಿನ ಹೋಳಿಗೆ, ಐಸ್ ಕ್ರೀಮ್, ಹಲಸಿನ ಖಾದ್ಯಗಳು, ಕುಣಿಗಲ್, ಬೆಳಗಾಂ, ರಾಮನಗರದ ಹಲಸು, ಮಾವು, ಬೆಲ್ಲ, ವಿವಿಧ ತಳಿಗಳ ಮಾವು ಹಾಗೂ ಹಲಸಿನ ಗಿಡಗಳ ಮಾರಾಟ, ದೇಸಿ ತರಕಾರಿ ಬೀಜಗಳು, ಸಸಿಗಳ ಮಾರಾಟ, ಉಪ್ಪಿನಕಾಯಿ, ಹಪ್ಪಳ ಇತ್ಯಾದಿಗಳ ಪ್ರದರ್ಶನ ಮತ್ತು ಮಾರಾಟ ಭರಾಟೆಯಿಂದ ನಡೆಯುತ್ತಿದೆ.
ಹಾಗೆ ಅಟ್ಟಕಾಯಿ ಸಡನ್ ಅವರಿಗೆ ಬೆಂಕಿ ಅಷ್ಟು ಹೇಳಿದ್ರು, ಮತ್ತೆ ಬಿಡಲಿಲ್ಲ, ಅವಳು ಪುಷ್ ಮಾಡಿದ್ಲು.
ಗ್ರಾಹಕರಾದ ವಾಮನ್ ಮೈಂದನ್ ಅವರು ಈ ಮೇಳದ ವೈಶಿಷ್ಟ್ಯಗಳ ಬಗ್ಗೆ ಮಾತನಾಡಿದರು.
ಪ್ರದೀಪ್ ಕಲ್ಕೂರ್ರವರು ಸುಮಾರು ಆರು ವರ್ಷದಿಂದ ಮಾವು ಮತ್ತು ಹಲಸಿನ ಮೇಳವನ್ನು ಇಲ್ಲಿ ಮಂಗಳೂರಲ್ಲಿ ಅವರ ಮನೆಯ ಮನೆಯ ಕೆಳಗಿನ ವರಾಂಡದಲ್ಲಿ ಅದ್ಧೂರಿಯಾಗಿ ನಡೆಸಿಕೊಂಡು ಬರ್ತಿದ್ದಾರೆ. ಅವರು ಎಲ್ಲರಿಗೆ ಉಪಕಾರ ಆಗಲಿ, ಒಳ್ಳೆ ಒಳ್ಳೆ ಫುಡ್ ಸಿಗಲಿ, ಒಳ್ಳೆ ಈ ಮಾವು ಮತ್ತು ಹಲಸಿನ ಹಲಸು ಗಿಡವನ್ನು ನೆಡುವವರಿಗೆ, ಅಲ್ಲಿ ಬ- ತಂದು ಇಲ್ಲಿ ಮಾರುವವರಿಗೆ ಒಂದು ಉತ್ತಮ ಅವಕಾಶವನ್ನು ಕೊಡ್ತಿದ್ದಾರೆ. ಬಹಳ ಭರ್ಜರಿಯಾಗಿ ಸೇಲ್ ಕೂಡ ಆಗ್ತಾ ಇದೆ.
ಕಲ್ಕೂರ ಪ್ರತಿಷ್ಠಾನದ ಅಧ್ಯಕ್ಷರಾದ ಪ್ರದೀಪ್ ಕುಮಾರ್ ಕಲ್ಕೂರ ಅವರು ಮಾತನಾಡುತ್ತಾ, ಜೂನ್ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು ಬೆಳಗ್ಗೆ ಏಳರಿಂದ ಸಂಜೆ ಏಳರವರೆಗೂ ಮೇಳ ನಡೆಯಲಿದ್ದು, ಗ್ರಾಹಕರು ಮೇಳದ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ವಿನಂತಿಸಿಕೊಂಡರು.
ಕದ್ರಿ ಕಂಬಳದ ಮಲ್ಲಿಕಾ ಬಡಾವಣೆಯ ಮಂಜುಪ್ರಸಾದದ ಈ ಆವರಣ, ಪೇಜಾವರ ವಿಶ್ವೇಶ ತೀರ್ಥ ವೇದಿಕೆ ಇಲ್ಲಿ ಅನಾವರಣಗೊಂಡಿಗೊಳಿಸಿದ್ದೇವೆ. ಕಲ್ಕೂರ ಪ್ರತಿಷ್ಠಾನದ ವತಿಯಿಂದ ಮಾವು ಹಲಸು ಮೇಳ ಸಾವಯವ ಕೃಷಿ ಗ್ರಾಹಕ ಬಳಗದ ಸಹಯೋಗದೊಂದಿಗೆ ವಿಷಮುಕ್ತವಾದಂಥ ರೈತರೇ ನೇರವಾಗಿ ಬೆಳೆಸಿದಂಥ ಮಾವಿನ ಹಣ್ಣುಗಳು, ಹಲಸಿನ ಹಣ್ಣುಗಳು, ಮಾವಿನ ಹಲಸಿನ ಹಣ್ಣಿನ ಉತ್ಪನ್ನಗಳು, ಸಾವಯವ ಸಾಮ್ ಇನ್ನಿತರ ನಿತ್ಯೋಪಯೋಗಿ ಖಾದ್ಯ ವಸ್ತುಗಳು, ದವಸ ಧಾನ್ಯಗಳು, ಬೆಲ್ಲ, ಜೇನುತುಪ್ಪ, ಇದೆಲ್ಲದರ ಜೊತೆ ಜೊತೆಗೆ ಖಾದಿ ವಸ್ತ್ರಗಳು, ಚನ್ನಪಟ್ಟಣದ ಆಟಿಕೆ ಗೊಂಬೆಗಳು, ಇದು ಎಲ್ಲದರ ಒಟ್ಟು ಅನಾವರಣ. ಮತ್ತು ಈ ವಸ್ತುಗಳಿಂದ ತಯಾರಿಸಲ್ಪಡುವಂಥ ಜಿಲೇಬಿ ಅಥವಾ ಹಪ್ಪಳ, ಸಂಡಿಗೆ, ಚಿಪ್ಸ್, ಗಾರಿಗೆ, ಉಂಡ್ಲುಕ, ಈ ಎಲ್ಲ ವಸ್ತುಗಳನ್ನು ಇಲ್ಲಿ ಅವಕಾಶವನ್ನು ಕಲ್ಪಿಸಿದ್ದೇವೆ. ಬಿಸಿ ಬಿಸಿ ಹೋಳಿಗೆ, ಬಿಸಿ ಬಿಸಿ ಜಿಲೇಬಿಯನ್ನು ಇಲ್ಲಿ ನಮ್ಮ ರೈತರ ಅಥವಾ ಇಲ್ಲಿ ಉತ್ಪಾ ಉತ್ಪಾದಕ ವಸ್ತುನವರು ಮಾರಾಟವನ್ನು ಮಾಡ್ತಾ ಇದ್ದಾರೆ. ಈ ವ್ಯವಸ್ಥೆಗೆ ನಾವೆಲ್ಲರೂ ಪ್ರೇರಣೆ ಕೊಡೋಣ. ವಿಷಮುಕ್ತವಾಗಿ ಬದುಕಲಿಕ್ಕೆ ಇದೊಂದು ಸದವಕಾಶ ಅಂತ ಹೇಳ್ತಾ ವೇದಿಕೆಯಲ್ಲಿಯೂ ಅವರವರ ಪ್ರತಿಭೆನವರು ಅನಾವರಣ ಮಾಡ್ತಾ ಇದ್ದಾರೆ. ರಾಮನಗರ, ಅರಸೀಕೆರೆ, ಕುಣಿಗಲ್, ಚಿಕ್ಕಮಗಳೂರು, ಹೀಗೆ ಬೇರೆ ಬೇರೆ ಪ್ರದೇಶದಿಂದ ಅಲ್ಲಿಯ ಹಲಸು ಮತ್ತು ಮಾವಿನ ಹಣ್ಣುಗಳು ಇಲ್ಲಿಗೆ ಬಂದಿದ್ದೇವೆ. ಅದು ಕೆಂಪು ಹಲಸು ಇರ್ಬೋದು, ಇಲ್ಲ ಹಳದಿ ಹಲಸು ಇರ್ಬೋದು. ಇದು ಎಲ್ಲದರ ಸವಿಯೂಟಕ್ಕೆ ಇದೊಂದು ಸದವಕಾಶ. ಬನ್ನಿ, ಪ್ರತಿಷ್ಠಾನದ ಕರೆಗೆ ಹೋಗೊಡಿ. ನೀವು ಮಾತ್ರ ಅಲ್ಲ, ಚೀಲದೊಂದಿಗೆ ನಿಮ್ಮ ಮನೆ ಮಂದಿ ಬಂಧು ಮಕ್ಕಳೊಟ್ಟಿಗೆ ಇರಿ. ಇದು ನಮ್ಮ ಆರೋಗ್ಯಕ್ಕಾಗಿ, ನಮ್ಮ ಪ್ರಕೃತಿಯ ಸಂರಕ್ಷಣೆಗಾಗಿ, ನಮ್ಮ ರೈತರಗೆ ಪ್ರೋತ್ಸಾಹಿಸಲಿಕ್ಕಾಗಿ. ಮನೆಯಲ್ಲಿ ಸ್ಥಳವಿದ್ದರೆ ಗಿಡ ನೆಡಲಿಕ್ಕೆ ಸದವಕಾಶ ದೃಷ್ಟಿಯಿಂದಲೂ ಕ ಮಾವು ಮತ್ತು ಹಲಸಿನ ಗಡ ಗಿಡಗಳು ಸಹಿತವಾಗಿ ಇಲ್ಲಿ ಮಾರಾಟಕ್ಕೆ ಸಿದ್ಧವಾಗಿದೆ ಅಂತ ಹೇಳ್ತಾ ಎಲ್ಲರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಸಾವಯವ ಕೃಷಿಕ ಗ್ರಾಹಕ ಬಳಗದ ರತ್ನಾಕರ ಕುಳಾಯಿ ವಿವಿಧ ಹೊಣೆಗಳನ್ನು ನಿಭಾಯಿಸಿದರು.